ಅಧಿಕಾರಕ್ಕೆ ಬಂದು 2 ವರ್ಷವಾದರೂ ಸರ್ಕಾರ ಇನ್ನೂ ಟೇಕಾಫ್ ಆಗಿಲ್ಲ. ಅಭಿವೃದ್ಧಿಗೆ ಹಣ ಯಾವಾಗ ಕೊಡ್ತೀರಾ ಎಂದು ಶಾಸಕ ಆರಗ ಜ್ಞಾನೇಂದ್ರ ಸದನದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ನಿಮ್ಗೆ ಅನ್ಯಾಯ
ಗ್ಯಾರಂಟಿ ವಿಚಾರದಲ್ಲಿ ಜನರ ಕಿವಿ ಮೇಲೆ ಹೂವು ಇಟ್ಟಿದ್ದಾರೆ, ಆದ್ರೆ ಅಭಿವೃದ್ಧಿಗೆ ಸರ್ಕಾರದ ಬಳಿ ಹಣವಿಲ್ಲ. ಪ್ರದೇಶ ಅಭಿವೃದ್ಧಿ ನಿಧಿಯನ್ನ ಹೆಚ್ಚಳ ಮಾಡಿ ಎಂದು ಆರಗ ಜ್ಞಾನೇಂದ್ರ ಒತ್ತಾಯಿಸಿದರು.
ಬಿಟ್ಟಿದೆ. ನಾನು ಬಂದ್ರೆ ಹಾಲು ಜೇನಿನ ಹೊಳೆ ಹರಿತದೆ ಅಂತೇಳಿ ಹೇಳಿ ಆಶ್ವಾಸನೆ ಕೊಟ್ರಿ. ಅಧಿಕಾರಕ್ಕೆ ಬಂದು 2 ವರ್ಷ 3 ತಿಂಗಳು ಮುಗೀತು, ಇನ್ನೂ ನಿಮ್ಮ ಸರ್ಕಾರ ಟೇಕ್ ಆಫ್ ಆಗಲಿಲ್ಲ ಅನ್ನುವಂಥದ್ದು ದುರಂತ. ಇವತ್ತು ನೀವು ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಗ್ಯಾರಂಟಿ ಅನೌನ್ಸ್ ಮಾಡಿದ್ರಿ. ಈಗ ನುಡಿದಂತೆ ನಡೆದ ಸರ್ಕಾರ ನಂದು ಅಂತೇಳಿ ಹೇಳಿ ಗ್ಯಾರಂಟಿಗಳದ್ದೇ ಒಂದು ಅಚೀವ್ಮೆಂಟು ಅಂತೇಳಿ ಹೇಳಿ ಅದನ್ನೇ ಟಾಮ್ ಟಾಮ್ ಹೊಡ್ಕೊಂತಾ ಬರ್ತಾ ಇದ್ದೀರಿ. ಇನ್ನೂ 3 ವರ್ಷ ಅದನ್ನೇ ಮಾಡೋರ ಅಥವಾ ಅಭಿವೃದ್ಧಿಗೆ ಹಣ ಕೊಡೋರ ಅನ್ನುವಂಥದ್ದು ಇವತ್ತು ಜನ ಕೇಳ್ತಾ ಇದ್ದಾರೆ ನಿಮ್ಮಿಂದ. ಈಗ ಬಜೆಟ್ ಪೂರ್ವದಲ್ಲಿ ಒಂದಷ್ಟು ಟ್ಯಾಕ್ಸ್ ಹಾಕ್ತೀರಿ, ಬಜೆಟ್ಟಿನಲ್ಲಿ ಒಂದು ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದೀರಿ. ಸಾಲ ಮಾಡೋದನ್ನ ಮಾತ್ರ 1,16,000 ಕೋಟಿ ಪ್ರಸ್ತಾಪ ಮಾಡಿದ್ದೀರಿ. ಬಜೆಟ್ ನಂತರ ಒಂದಷ್ಟು ಟ್ಯಾಕ್ಸ್ ಹಾಕ್ತಾರೆ. ನಿಮ್ಮದು ಬಹಳ ಸರಿ ಬಜೆಟ್ ಮಂಡನೆ ಮಾಡಿದಂಥ ಒಂದು ಆರ್ಥಿಕ ತಜ್ಞ ಅಂತ ಹೇಳಿ ಕರ್ನಾಟಕ ರಾಜ್ಯ ಒಪ್ಪಿದೆ. ಆದರೆ ಈ ತಜ್ಞತೆ ಜನರ ಕಿವಿ ಮೇಲೆ ಈ ರೀತಿ ಟ್ಯಾಕ್ಸನ್ನ ಬೇರೆ ಬೇರೆ ರೀತಿ ಹಾಕಿ ಜನರ ಕಿವಿ ಮೇಲೆ ಹೂವಿಡಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅನ್ನುವಂಥದ್ದು ಜನರ ಬೇಸರ. ಹಾಗೇನೆ ಇವತ್ತು ನೋಡಿ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ಈಗಾಗಲೇ ನನ್ನ ಶಾಸಕ ಮಿತ್ರರೆಲ್ಲ ಹೇಳಿದ್ರು, ನಾನು ಅದನ್ನ ಚರ್ವಿತ ಚರವಣ ಮಾಡೋದಿಲ್ಲ. ಆಡಳಿತ ಪಕ್ಷದ ಶಾಸಕರೇ ಎಷ್ಟು ಸಾರಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ ಗೊತ್ತಿದೆ. ಅವ್ರಿಗೇನಾದ್ರು ಮಾಡಿ ಸಮಾಧಾನ ಮಾಡಲಿಕ್ಕೆ ಮೊನ್ನೆ ಹೇಳಿದ್ರೆ 50-50 ಕೋಟಿ ಕೊಟ್ಬಿಡ್ತೀನಿ ಅಂತ. ಸ್ವಾಮಿ, ನಾವು ಈ ಕಡೆ ಬೆಂಚ್ನವ್ರು ನಾವೇನು ಮಾಡಿದೀವಿ ಅಂದ್ರೆ, ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಮ್ಮ ಚಿಂತನೆ ಇದ್ರೆ ಎಲ್ಲ ಭಾಗದ ಶಾಸಕರಿಗೂ ಕೊಟ್ರೆ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ, ಇಲ್ದಿದ್ರೆ ಅಂಗವಿಕಲ ಆಗ್ತದೆ ಅಭಿವೃದ್ಧಿಯಲ್ಲಿ.
ನೀವು ಇದ್ದಾಗ ಏನ್ ಮಾಡಿದ್ರಿ? ಇದು ಹಾಕಿದ್ ನೀವೇ, ನೀವೇ ಅದೆಲ್ಲ ನೀವು ಅಲ್ಲ, ನೀವಿದ್ದಾಗ ಕಾಂಗ್ರೆಸ್ ಶಾಸಕರಿಗೆ ಇದು ಮಾಡ್ಬೇಕು ಅಂತ ನೀವು ಕೊಡ್ಲಿಲ್ಲ, ಅರ್ಧ ಕೊಟ್ರಿ.
ನಾ ಲೆಕ್ಕ ಕೊಡ್ತೀವಿ, ನಿಮ್ಮವರು ಒಬ್ಬೊಬ್ಬರು ಶಾಸಕರು ಎಷ್ಟೆಷ್ಟು ತಗೊಂಡೋಗಿದ್ದಾರೆ ಸರ್. ಎಂ ಬಿ ಪಾಟೀಲ್ರೇ,
ಬೇಡ, ನೀವು ಮಾಡಿದ್ರೆ ಹೇಳಿ ಅದನ್ನ.
ಎಂ ಬಿ ಪಾಟೀಲ್ರೇ, ಲೆಕ್ಕ
ನೀವು ಬಿಜೆಪಿ ಶಾಸಕರಿಗೆ 50 ಕೋಟಿ, ಕಾಂಗ್ರೆಸ್ ಶಾಸಕರಿಗೆ 25 ಕೋಟಿ ಎಲ್ಲ ಪರಿಪಾಠ ಹಾಕಿದವ್ರು ನೀವೇ, ನಿಮ್ಮಿಂದ ಎಲ್ಲ ಉತ್ತರ
ಅಲ್ಲ. ಇಲ್ಲಿ ಕೆಲವರೆಲ್ಲ ಎಷ್ಟೆಷ್ಟು ಹಣ ತಗೊಂಡೋಗಿದ್ದಾರೆ ನಿಮ್ ಕಾಂಗ್ರೆಸ್ ಶಾಸಕರು ಅಪೋಸಿಷನ್ ಅಲ್ಲಿ ಇದ್ದಾಗ ಅಂತೇಳಿ ಹೇಳಿ ನಾನು ಲೆಕ್ಕ ಕೊಡ್ತೀನಿ. ನಮಗಿಂತ ಆಡಳಿತ ಪಕ್ಷದ ಅವತ್ತಿನ ಆಡಳಿತ ಪಕ್ಷದ ಶಾಸಕರಿಂದ ಸರ್ ಎಂ ಬಿ ಪಾಟೀಲ್ರಿಗೆ ಒಂದು ಸ್ವಲ್ಪ ನನಗೆ ಅವಕಾಶ ಕೊಡ್ಲಿಕ್ಕೆ ಹೇಳಿ ಸರ್, ಅವ್ರು ಹಿರಿಯರವರು.
ನಾವು ಕೊಡ್ತೀವಿ ನಿಮಗೆ ಬೇಕಾದ್ರೆ.
ಆದ್ರಿಂದ ಆಡಳಿತ ಪಕ್ಷದ ಶಾಸಕರಿಗಿಂತ ಅವತ್ತು ಕೆಲವು ಕಾಂಗ್ರೆಸ್ ಶಾಸಕರು ಜಾಸ್ತಿ ತಗೊಂಡೋಗಿದ್ದಾರೆ ನಮ್ಮ ಮಂತ್ರಿಗಳ ಹತ್ರ. ನಾವೇ ಅನೇಕ ಸಾರಿ ಜಗಳ ಆಡಿದ್ದೀವಿ. ಹೀಗೆ ಕೊಟ್ಟಿದ್ದಾರೆ, ಕೊಡ್ಲಿಲ್ಲ ಅಂತ ಹೇಳಿ ಹೇಳಲ್ಲ. ನೀವೇನು ಕೊಡೋದಿಲ್ಲ, ನಿಮ್ಗೆ ಅವರಿಗೆಲ್ಲ 50 ಕೊಡ್ತೀನಿ, ನಿಮ್ಗೆ 5 ಕೊಡಲ್ಲ ಅಂತ ಹೇಳಿ ಹೇಳುವಂತ ಸ್ಥಿತಿನಲ್ಲಿ ನೀವಿದ್ದೀರಿ. ಏನ್ ಕತೆ ಇದು? ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕಲ್ಲ. ಹಾಗಾಗಿ ಇವತ್ತು ವಿದ್ಯುತ್ ಧಾರಣೆ ಎಷ್ಟು ಜಾಸ್ತಿ ಆಗಿದೆ ಅಂತ ನಿಮ್ಗೆ ಗೊತ್ತಿದೆ. ವಿದ್ಯುತ್ ಬಿಲ್ಲು ನಿಮ್ಮ ಮನೆಗೆ ಬರ್ತದಲ್ಲ ಪಾಟೀಲ್ರೇ, ದಯವಿಟ್ಟು ತೆಗೆದು ಓದಿ. ಫಿಕ್ಸೆಡ್ ಚಾರ್ಜು ಸಿಕ್ಕಾಪಟ್ಟೆ ಜಾಸ್ತಿ. ಆ ಕಾರ್ಪೊರೇಷನ್ ನೌಕರಿಗೆ ಪಿಂಚಣಿ ಕೊಡ್ಲಿಕ್ಕೆ ನಾವು ದುಡ್ಡು ಕೊಡ್ಬೇಕು, ಪೆನ್ಷನ್. ಅಧ್ಯಕ್ಷರೇ, ನಾನು ನನ್ನ ಮನೆಯ ಉರಿಸಿದ ವಿದ್ಯುತ್ ಬಿಲ್ನಲ್ಲಿ ನಾನು ಪೆನ್ಷನ್ ಕೊಡ್ಬೇಕು.